ನಮ್ಮ ಕರಾವಳಿಯಲ್ಲಿ ತುಂಬಾನೇ ಗೊಂದಲ ಇದೆ. ಕಾಂಗ್ರೆಸ್ನವರು ಪ್ರಚಾರಕ್ಕೆ ಬರ್ತಾ ಇದಾರ, bjp ಅವರು ಪ್ರಚಾರಕ್ಕೆ ಬರ್ತಾ ಇದಾರ ಅನ್ನುವಂಥದ್ದು ಜನರು ಕೇಳುವಂತಹ ಪ್ರಶ್ನೆ. ಅದಕ್ಕೋಸ್ಕರ ಕೇಳ್ತಾ ಇದ್ದೇನೆ. ಏನಪ್ಪಾ ಅಂತ ಹೇಳಿದ್ರೆ, ಕೇಸರಿ ಬಣ್ಣದ ಶಾಲ್ ಹಾಕ್ತಾರೆ. ಎಷ್ಟು ದಿನ ತ್ರಿವರ್ಣ ಬಣ್ಣದ ಶಾಲ್ ಇತ್ತು, ಈಗ ಕೇಸರಿ ಬಣ್ಣದ ಶಾಲ್ ಹಾಕ್ತಾ ಇದ್ದಾರೆ ಕಾಂಗ್ರೆಸ್ನವರು. ಕನ್ಫ್ಯೂಷನ್ ಆಗ್ತಾ ಇದೆ ಜನರಲ್ಲಿ. ನಳಿನ್ ಕುಮಾರ್ ಕಟೀಲ್ ಅವರು ಯಾವ ರೀತಿ ನೋಡ್ತೀರಾ?
ನೋಡಿ, ಇದೊಂದು ಖುಷಿಯ ವಿಷಯ. ನಾವು ಹೇಳೋದು ಏನು ಅಂತ ಹೇಳಿದ್ರೆ, ದೇಶದ ಎಲ್ಲರೂ ಕೇಸರೀಕರಣ ಆಗಬೇಕು.
ಓಕೆ
ಮೊದಲಿಗೆ ಕಾಂಗ್ರೆಸ್ಸಿಗರೇ ಕೇಸರೀಕರಣ ಆಗಬೇಕು.
ಓಕೆ
ನಮ್ಮ ಕೆಲಸ ಮುಗಿದೋಯ್ತು. ಯಾಕೆ ರಾಜಕಾರಣಕ್ಕೋಸ್ಕರ ಕೇಸರಿ ಹಾಕಿದರೆ ನಾಟಕ ಆಗುತ್ತೆ.
ಓಕೆ
ಹೃದಯಪೂರ್ವಕವಾಗಿ ನೀವು ಕೇಸರಿ ಹಾಕಿ, ಜನ ಇಲ್ಲಿ ತುಲನೆ ಮಾಡ್ತಾರೆ. ನೀವು ಓಟಿಗೋಸ್ಕರ ಜನಿವಾರ ಹಾಕಿ ನಾನು ಹಿಂದೂ ಅಂತ ಹೇಳೋದಕ್ಕೆ ಯಾವುದೋ ಒಂದು ಮತ ಬ್ಯಾಂಕಿಗೆ ಹಾಕಿದರೆ ಜನ ಇದನ್ನೆಲ್ಲ ಸಹಿಸ್ಕೊಳ್ಳೋದಿಲ್ಲ. ಜನ ಬುದ್ಧಿವಂತರಿದ್ದಾರೆ, ಅದು ನಮ್ಮ ಜಿಲ್ಲೆಯಲ್ಲಿ ಬುದ್ಧಿವಂತರಿದ್ದಾರೆ. ನೀವು ಪ್ರಶಾಂತ್ ಪೂಜಾರಿಯಿಂದ ದೀಪಕ್ ರಾವ್ ಮರ್ಡರ್ ಆದಾಗ ನೀವೇನು ಮಾಡ್ತಾಯಿದ್ರಿ? ಹತ್ತಾರು ಮರ್ಡರ್ ಆದಾಗ ನೀವು ಯಾರ ಹಿಂದೆ ನಿಂತಿರಿ? ಅಯ್ಯಪ್ಪನ ಇಶ್ಯೂ ಬಂದಾಗ ನೀವು ಕಣ್ಣು ಮುಚ್ಚಿ ಕೂತ್ರಿ? ರಾಮ ಮಂದಿರದ ಇಶ್ಯೂ ಬಂದಾಗ ರಾಮ ಹುಟ್ಟಲೇ ಇಲ್ಲ ಅಂತ ಹೇಳ್ತೀರಿ ನೀವು? ಹಿಂದೂ ವಿಚಾರಧಾರೆಗಳು ಈ ಜಿಲ್ಲೆಯಲ್ಲಿ ಸಮಸ್ಯೆಗಳು ಬಂದಾಗ ಗೋಹತ್ಯೆ ಕಾನೂನು, ಇದು ಗೋಹತ್ಯೆ ನಿರಂತರ ಆದಾಗ ನೀವು ಕಣ್ಣು ಮುಚ್ಚಿ ಕೂತ್ಕೊಳ್ತೀರಿ? ಕೇವಲ ಓಟಿಗೋಸ್ಕರ ನೀವು ಕೇಸರಿ ಹಾಕಿ ನಡ್ಕೊಂಡು ಹೋದರೆ ಜನರಿಗೆ ಗೊತ್ತಿಲ್ಲ ನಿಮ್ಮದು ಹಿಂದುತ್ವ ಏನು ಅಂತ. ಈ ಡೋಂಗಿ ಹಿಂದುತ್ವವಾದವನ್ನು ರಾಜಕೀಯ ಮತಕ್ಕೋಸ್ಕರ ಮಾಡ್ತಕ್ಕಂಥ ಇಲ್ಲಿಯ ಜನ ಸಹಿಸೋದಿಲ್ಲ. ನೀವು ಶಾಶ್ವತವಾಗಿ ಹಾಕಿ ರಾಜಕೀಯಕ್ಕೆ. ಈಗ ನಾನು ಕೇಸರಿ ಹಾಕ್ತಿದ್ದೆ, ನಾನು ಹಿಂದಿಂದಲೇ ಹಾಕ್ತಿದ್ದೆ, ನಾನು MP ಆದಮೇಲೆ ಸಹ ಹಾಕಿದ್ದೆ. ನೋಡಿದರೆ ನಾನು ಈಗ MP ಆದಮೇಲೆ ಸ್ವಲ್ಪ ಕಡಿಮೆ ಮಾಡಿದ್ದೇನೆ.
ಕಡಿಮೆ.
ಯಾಕಂದರೆ ನಾವು ರಾಜಕಾರಣಕ್ಕೆ ಧರ್ಮವನ್ನು ಉಪಯೋಗ ಮಾಡಬಹುದು.
ಸರಿ.
ಧರ್ಮ ನಮ್ಮ ಜೀವನದ ಪದ್ಧತಿ, ಹಿಂದೂ ವಿಚಾರಧಾರೆ ನಮ್ಮ ಜೀವನದ ಪದ್ಧತಿ, ಅದು ನಮ್ಮ ಜೀವನ ನಡವಳಿಕೆ ನಮಗೆ ಕಲಿಸಿದೆ, ಸಂಸ್ಕಾರಗಳನ್ನು ಕೊಟ್ಟಿದೆ. ಹೃದಯಪೂರ್ವಕವಾಗಿ ನೀವು ಹಾಕಬೇಕು. ನೀವು ಓಟಿಗೆ ಹೋಗುವಾಗ ನಾಲ್ಕು ಜನರ ಮತ ಕೇಳುವಾಗ ನೀವು ಕೇಸರಿ ಹಾಕುವುದಲ್ಲ, ನೀವು ನಿರಂತರವಾಗಿ ಹಾಕ್ತೀರಿ. ದೇವಸ್ಥಾನಕ್ಕೆ ಹೋಗುವಾಗ ಹಾಕ್ತೀರಿ. ಆ ಸಮಸ್ಯೆಗಳು ಸಮಾಜಕ್ಕೆ ಬಂದಾಗ ಎದ್ದು ನಿಲ್ತೀರಿ, ಹೋರಾಟ ಮಾಡ್ತೀರಿ. ಸಮಸ್ಯೆಗಳು ಬಂದಾಗ ಅದರ ಪರವಾಗಿ ನಿಲ್ತೀರಿ ಅಂತ ಆದರೆ ಜನ ಅದನ್ನು ಸಹಿಸ್ಕೊಳ್ತಾರೆ. ಇದು ಜನರಿಗೆ ಗೊತ್ತಿದೆ ಇದು ನಾಟಕ ಅಂತ. ಆದರೆ ಖುಷಿ ಇದೆ, ಕೇಸರಿಯನ್ನು ವಿರೋಧ ಮಾಡ್ತಿದ್ದವರು ಇವತ್ತು ಕೇಸರಿ ಹಾಕ್ತಾರ ಅಲ್ವ ಅನ್ನೋಂಥ ಖುಷಿ ಇದೆ. ಅಷ್ಟನ್ನು ಮೋದಿ ಇವತ್ತು ಪರಿವರ್ತನೆ ಮಾಡಿದ್ದಾರೆ.